ಹಲೋ ಫ್ರೆಂಡ್ಸ್, ಇವತ್ತಿಂದ ನಾವು ಇವತ್ತು ಇನ್ನೊಂದು ಕಣದಂಗ ಅಂದರೆ ಲೈಸೋಸೋಮ್ ಬಗ್ಗೆ ಅಧ್ಯಯನ ಮಾಡೋಣ. ನೋಡಿ, ಇಲ್ಲಿ ನಿಮ್ಗೆ ಕಂಡುಬರುವಂಥದ್ದು ಇಷ್ಟು ಏನು ಕಂಡುಬರ್ತಲ್ಲ, ಇದು ಒಂದು ಜೀವಕೋಶ. ಇದು ಈ ಜೀವಕೋಶದಲ್ಲಿ ಇಲ್ಲಿ ಕಂಡುಬರುವಂಥದ್ದು ಕೋಶ ಕೇಂದ್ರ. ಇದು ಕೋಶ ಕೇಂದ್ರ. ಇಲ್ಲಿ ಏನು ನಿಮಗೆ ಅದರ ಪಕ್ಕದಲ್ಲಿ ಏನು ಕಂಡುಬರುತ್ತದಪ್ಪ ಇದಂದರೆ ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕಂಡುಬರ್ತದೆ. ಅದರ ಪಕ್ಕದಲ್ಲಿ ನಿಮಗೆ ಒಂದು ಚಿಕ್ಕ ಚಿಕ್ಕದಾದ ಡಾಟ್ ರೀತಿ ಕಾಣ್ತಿದೆಯಲ್ಲ, ಇದು ನಮಗೆ ರೈಬೋಸೋಮ್ಸ್ಗಳು, ರೈಬೋಸೋಮ್ಸ್, ಇದು ರೈಬೋಸೋಮ್ಸ್ಗಳು. ಅದೇ ರೀತಿ ನಿಮಗೆ ಇಲ್ಲಿ ಏನು ಚಕ್ರದ ಆಕಾರದ ರೀತಿಯಲ್ಲಿ ಕಂಡುಬರ್ತದಲ್ಲಪ್ಪ ಅಂಡಾಕಾರದಲ್ಲಿ, ಇದು ನಿಮಗೆ ಮೈಟ್ರೋಕಾಂಡ್ರಿಯಾ, ಮೈಟೋಕಾಂಡ್ರಿಯಾ. ಹಾಗೆ ಈ ಭಾಗವನ್ನು ನಾವು ಗಾಲ್ಕಿ ಸಂಕೀರ್ಣ ಅಂತ ಕರಿತೀವಿ, ಗಾಲ್ಕಿ ಸಂಕೀರ್ಣ. ಇದನ್ನು ನಾವು ಸೈಟೋಪ್ಲಾಸಮ್. ಅದೇ ರೀತಿ ನಿಮಗೆ ಏನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದು ಡಾಟ್ ರೀತಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಚಿಕ್ಕ ಚಿಕ್ಕದಾದ ಒಂದು ಜೀವಕೋಶ ಕಂಡು ಬರ್ತದಲ್ಲ, ಇದನ್ನೇ ನಾವು ಏನಂತ ಕರಿತೀವಿ ಅಂದರೆ ರೈಬೋಸೋಮ್ಸ್ಗಳು ಅಂತ ಕರಿತೀವಿ. ಇದು ಇದನ್ನೇ ನಾವು ರೈಬೋಸೋಮ್ಸ್ಗಳು ಅಂತ ಕರಿತೀವಿ. ನೋಡೋಣ ಈಗ ರೈಬೋಸೋಮ್ಸ್ಗಳು ಎಲ್ಲೆಲ್ಲಿ ಕಂಡು ಬರುತ್ತೆ ಅಂತ ನೋಡೋಣ. ಈಗ ಅದರ ಕಾರ್ಯ ಏನು, ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಅದರ ಬಗ್ಗೆ ನಾವು ಈಗ ಡೀಟೇಲ್ ಆಗಿ ನಾವು ನೋಡೋಣ. ಇಷ್ಟು ನಾವು ಜೀವಕೋಶದಲ್ಲಿ ಕಂಡುಬರುವಂಥದ್ದು. ಹ್ಞೂ ನೋಡಿ, ಲೈಸೋಸೋಮ್ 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 ಇದು ಸಾಮಾನ್ಯವಾಗಿ ಪ್ರಾಣಿ ಜೀವಕೋಶದಲ್ಲಿ ಮಾತ್ರ ಕಂಡುಬರ್ತದೆ ಇದು. ಓಕೆ, ಅನಿಮಲ್ ಸೆಲ್ ಇದೆಯಲ್ಲ, ಅನಿಮಲ್ ಸೆಲ್ಲಲ್ಲಿ ಮಾತ್ರ ಈ ಲೈಸೋಸೋಮ್ ಏನು ಮಾಡ್ತದೆ ಅಂದರೆ ಕಂಡುಬರ್ತದೆ. ಇದು ಯಾವ ರೀತಿ ಇದೆ ಅಂದರೆ ಗೋಳಾಕಾರದ ಚೀಲಗಳಿವೆ ಇಲ್ಲಿ, ಅಂದರೆ ಇವುಗಳಲ್ಲಿ ಗೋಳಾಕಾರದ ಚೀಲಗಳಿವೆ. ಇವುಗಳಲ್ಲಿ ಈ ಲೈಸೋಸೋಮ್ನಲ್ಲಿ ಒಂದು ಕಿಣ್ವ ಕಂಡುಬರ್ತದೆ. ಆ ಕಿಣ್ವ ಯಾವುದು ಅಂತ ಕೇಳ್ತಾರೆ, ಹೈಡ್ರೋಲೈಟಿಕ್, ಹೈಡ್ರೋಲೈಟಿಕ್ ಎಂಬ ಕಿಣ್ವ ಕಂಡುಬರ್ತದೆ. ವೆರಿ ಇಂಪಾರ್ಟೆಂಟ್ ಇದು, ಹೈಡ್ರೋಲೈಟಿಕ್ ಎಂಬ ಕಿಣ್ವ ಕಂಡುಬರ್ತದೆ. ಏನಕ್ಕೆ ಅಂತ ಮುಂದೆ ಹೇಳ್ತೀನಿ.
ಈ ಪದವನ್ನು ಕ್ರಿಸ್ಟಿಯಾನ್ ಟೀಡು ಕ್ರಿಸ್ಟಿಯಾನ್ ಟೀಡ್ರವರು ಏನು ಮಾಡ್ತಾರೆ ಅಂದರೆ ರಚನೆ ಮಾಡ್ತಾರೆ. ಈ ರೈಬೋಸೋಮ್ ಏನಿದೆ, ಲೈಸೋಸೋಮ್ ಇದೆಯಲ್ಲ, ಈ ರೈಸೋಸೋಮನ್ನು ಕಂಡುಹಿಡಿದವರು ಇವರು. ಖಂಡಿತ ಕಂಡುಹಿಡಿದವರು ಕ್ರಿಸ್ಟಿಯಾನ್ ಟೀಡೂರವರು ಕಂಡುಹಿಡಿತಾರೆ. ಇದಕ್ಕೆ ಇವರಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನೋಬೆಲ್ ಪ್ರಶಸ್ತಿ ಲಭಿಸ್ತದೆ, ಇವರಿಗೆ ನೋಬೆಲ್ ಅವಾರ್ಡು ದೊರಕ್ತದೆ. ನೋಡಿ, ಸಸ್ತನಿಗಳಲ್ಲಿ ಅಂದರೆ ಸಸ್ತನಿ ಅಂದರೆ ನಮ್ಮ ಮನುಷ್ಯರು ಸಹ ಸೇರ್ಕೋತಾರೆ. ಈ ಸಸ್ತನಿಗಳಲ್ಲಿ ಆರ್ ಬಿ ಸಿಯನ್ನು ಬಿಟ್ಟು ಎಲ್ಲ ಪ್ರಾಣಿಗಳಲ್ಲಿ ಈ ರೈಬೋಸೋಮ್, ಈ ಲೈಬೋ ರೈಸೋಸೋಮ್ ಇದೆ ಏನಿದೆ ಕಂಡುಬರುತ್ತದೆ, ಈ ಲೈಸೋಸೋಮು ಈ ಆರ್ ಬಿ ಸಿಯಲ್ಲಿ ಕಂಡುಬರಲ್ಲ. ಇದು ಅತಿ ಹೆಚ್ಚಾಗಿ ಕಂಡುಬರೋದು ನಮಗೆ ಬಿಳಿ ರಕ್ತ ಕಣಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಕೆಂಪು ರಕ್ತ ಕಣಗಳಲ್ಲಿ ಇದು ಕಂಡುಬರೋದಿಲ್ಲ ಜಾಸ್ತಿ. ಇವು ಏನು ಮಾಡ್ತಾರೆ ನೋಡಿ, ಹಾನಿಕಾರಕ ಸೂಕ್ಷ್ಮಾಣುಜೀವಿ ಮತ್ತು ಕೋಶಕ್ಕೆ ಬೇಡವಾದ ವಸ್ತುಗಳನ್ನು ಏನು ಮಾಡ್ತಾರೆ ಅಂದರೆ ನಾಶ ಮಾಡ್ತದೆ. ಅಂದರೆ ದೇಹದಲ್ಲಿ ಒಂದು ಯಾವುದೇ ಜೀವಕೋಶವು ಹಾನಿಕಾರಕವಾಗಿದ್ದರೆ, ಅದೇ ರೀತಿ ಅಲ್ಲಿ ಬೇಡವಾದಂತಹ ಅಪಾಯಕಾರಿ ಸೂಕ್ಷ್ಮಾಣುಜೀವಿ ಇದ್ದರೆ, ಅದೇ ರೀತಿ ಕೋಶಕ್ಕೆ ಬೇಡವಾದಂತಹ ಯಾವುದೇ ವಸ್ತು ಇದ್ದರೆ ಅದನ್ನೇನು ಮಾಡ್ತದೆ ಅಂದರೆ ನಾಶ ಮಾಡ್ತದೆ. ಅದರಿಂದಾಗಿ ಈ ಜೀವಕೋಶವನ್ನು ಅಂದರೆ ಲೈಸೋಸೋಮ್ನನ್ನು ಏನಂತ ಕರೀತಾರೆ ಅಂದರೆ ಆತ್ಮಹತ್ಯಾ ಸಂಚಿ ಅಂತ ಕರೀತಾರೆ. ಕೇಳ್ತಾರೆ, ಆತ್ಮಹತ್ಯಾ ಸಂಚಿ ಅಂತ ಯಾವ ಜೀವಕೋಶವನ್ನು, ಯಾವ ಕಣದಂಗನ್ನು ಕರೀತಾರೆ ಅಂದರೆ ಈ ಲೈಸೋಸೋಮನ್ನು ಕರೀತಾರೆ. ಅದಕ್ಕೆ ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅಂದರೆ ಸೂಸೈಡ್ ಬ್ಯಾಗ್ಸ್ ಅಂತ ಕರೀತಾರೆ. ಇದಕ್ಕೆ ಸೂಸೈಡ್ ಬ್ಯಾಗ್ ಅಂತ ಕರೀತಾರೆ. ಹಲವು ಬಗೆಯ ಕ್ಯಾನ್ಸರ್ ಅನೇಕ ರೋಗಗಳಿಗೆ ಕಾರಣವಾಗುವುದು ಯಾವುದು ಅಂದರೆ ಈ ಲೈಸೋಸೋಮ್. ಈ ಲೈಸೋಸೋಮ್ನ ನಿಷ್ಕ್ರಿಯತೆಯೇ ಕಾರಣ. ಅಂದರೆ ಲೈಸೋಸೋಮು ಕೆಲಸ ಮಾಡ್ತಾ ಇರಲ್ಲ, ಅದಕ್ಕೆ ಕಾರಣವೇ ಈ ಕ್ಯಾನ್ಸರ್ ಮತ್ತು ಇತರೆ ರೋಗಗಳಿಗೆ ಕಾರಣವಾಗುತ್ತದೆ. ಏನು ಕಾರ್ಯನಿರ್ವಹಿಸಪ್ಪ ಇದು, ಏನು ಕಾರ್ಯ ನಿರ್ವ ನಿರ್ವಹಿಸ್ತದೆ ಅಂದರೆ ಇದು ಕಸ ವಿಲೇವಾರಿ, ಅಂದರೆ ಎರಡನಲ್ಲಿ ವೇಸ್ಟೇಜ್ ಅಂತ ನೋಡಿ, ಕೋಶಕ್ಕೆ ಬೇಡವಾದ ವಸ್ತುಗಳನ್ನು ಅಂದರೆ ಕಸ ವಿಲೇವಾರಿಯಾಗಿ ಕಾರ್ಯನಿರ್ವಹಿಸ್ತದೆ ಇದು. ನಾವು ಹೇಳ್ದು ಸಸ್ಯ ಜೀವಕೋಶದಲ್ಲಿ ಯಾವುದೇ ಕಾರಣಕ್ಕೂ ಈ ಲೈ ಲೈಸೋಸೋಮು ಕಂಡುಬರೋಲ್ಲ ಅಂತ ಹೇಳ್ದು. ಆದರೆ ಈ ಸಸ್ಯ ಜೀವಕೋಶದಲ್ಲಿ ಲೈಸೋಸೋಮ್ ರೀತಿಯಲ್ಲಿಯೇ ಒಂದು ಕೆಲಸ ಮಾಡ್ತಾ ಇರ್ತದೆ. ಅದರ ಹೆಸರೇನಂತ ಏನಾರು ಕೇಳಿದ್ರೆ ವ್ಯಾಕ್ಯೂಲ್ ಅಂತ. ವ್ಯಾಕ್ಯೂಲ್ ಎಂಬ ಒಂದು ಪದರು ಈ ಸಸ್ಯ ಜೀವಕೋಶದಲ್ಲಿ ಈ ಲೈಸೋಸೋಮ್ ರೀತಿಯಲ್ಲೇ ಕೆಲಸ ಮಾಡ್ತಾ ಇರ್ತದೆ. ಲೈಸೋಸೋಮ್ ತನ್ನದೇ ಆದಂತಹ ಜೀವಕೋಶದ ಹಾನಿಯಾದ ಅಂಗಾಂಗಗಳನ್ನು ಜೀರ್ಣಿಸಿಕೊಳ್ಳುವ ಪ್ರಕ್ರಿಯೆ ಹೆಸರೇನು ಅಂತ ಕೇಳ್ತಾರೆ. ಅಂದರೆ ಹಾನಿಕಾರಕ ಅಂದರೆ ನಿಷ್ಕ್ರಿಯ ಆದಂತಹ ಜೀವಕೋಶಗಳನ್ನು ತನ್ನಲ್ಲಿ ಜೀರ್ಣ ಜೀರ್ಣಕ್ರಿಯೆ ಮಾಡ್ಕೋತದೆ. ಅದಕ್ಕೆ ಹೆಸರು ಏನಂತ ಏನಂತ ಏನಾರು ಕೇಳಿದ್ರೆ ಅದೇ ಆಟೋಫಿಜಿ.
ಆಟೋಫಿಜಿ ಅಂತ ಇದಕ್ಕೆ ಕರೀತಾರೆ. ಇದಕ್ಕೆ ಆಟೋಫಿಜಿ ಅಂದರೆ ಏನಂತ ಕೇಳಿದ್ರೆ, ಆಟೋಫಿಜಿ ಅಂದರೆ ರೈಬೋಸೋಮ್ನಲ್ಲಿ ಹಾನಿಗೆ ಹಾನಿಗೆ ಒಳಗಾದಂತಹ ಒಳಗಾಗಿದ್ದಂತಹ ಅಂಗಾಂಗಗಳನ್ನು ಜೀರ್ಣಿಸಿಕೊಳ್ಳುವ ಕ್ರಿಯೆಗೆ ಏನಂತ ಕರೀತಾರೆ ಅಂದರೆ ಆಟೋಫಿಜಿ ಅಂತ ಕರೀತಾರೆ ಇದಕ್ಕೆ. ಇವುಗಳಲ್ಲಿ ವಿವಿಧ ರೀತಿಯಂತಹ ಜಲ ವಿಭಾಜಕಗಳು ಕಂಡುಬರ್ತವೆ. ನೋಡಿ, ನಾವು ಆಗಲೇ ಹೇಳಿದೆ ನಿಮಗೆ ಯಾವುದಂದರೆ, ಇಲ್ಲಿ ನೋಡಿ, ಹೈಡ್ರೋಲೈಟಿಕ್ ಕಿಣ್ವ ಏನಿದೆ, ಈ ಹೈಡ್ರೋಲೈಟಿಕ್ ಕಿಣ್ವ ಏನು ಮಾಡ್ತದೆ ಅಂದರೆ ಜಲ ವಿಭಜಕ ಕಿಣ್ವಗಳಾಗಿ ಬದಲಾಗುತ್ತದೆ. ಅಂದರೆ ಎಲ್ಲವನ್ನು ಡಿವೈಡ್ ಮಾಡ್ತದೆ. ಅಂದರೆ ರೋಗ ಇರುವಂತಹ ಕಿಣ್ವಗಳು, ವಯಸ್ಸಾದಂತಹ ಕಿಣ್ವಗಳು, ಸತ್ತಂತಹ ಕಿಣ್ವಗಳನ್ನು ಜಲ ವಿಭಜಕವಾಗಿ ವಿಭಾಗ ಮಾಡ್ತದೆ ಅದು. ನೀವು ಆಗಲೇ ಹೇಳಿದ ಇದು ಇವು ಜೀವಕೋಶದ ತ್ಯಾಜ್ಯ ವಿಲೇವಾರಿಯಾಗಿ ಅಂದರೆ ಕಸ ವಿಲೇವಾರಿಯಾಗಿ ಮಾಡುವಂತಹ ಒಂದು ವ್ಯವಸ್ಥೆಯಾಗಿದೆ ಇದು. ಆಗಲೇ ಹೇಳಿದೆ. ರೈಸೋಸೋಮ್ ಲೈಸೋಸೋಮ್ಗಳು ಸೆಲ್ನಲ್ಲಿ ಅಂದರೆ ಜೀವಕೋಶದಲ್ಲಿ ಇರಬಹುದಾದಂತಹ ಪರಕೀಯ ಅಂದರೆ ಜೀವಕೋಶಕ್ಕೆ ಹೊರಗಡೆ ಬರುವಂತಹ ವಸ್ತುಗಳು ಅಂದರೆ ಜೀವಕೋಶಗಳು ಮತ್ತು ಸವೆದ ಕಣದಾಂಗಗಳನ್ನು ಜೀರ್ಣಿಸಿಕೊಳ್ಳುವ ಕೋಶವನ್ನು ಸ್ವಚ್ಛಗೊಳಿಸುತ್ತದೆ ಇದು. ಅಂದರೆ ಈ ಜೀವಕೋಶಕ್ಕೆ ಹೊರಗಡೆಯಿಂದ ಬರುವಂತಹ ಪರಕೀಯ ವಸ್ತುಗಳನ್ನು ಮತ್ತು ಸವೆದ ಕಣದಾಂಗಗಳನ್ನು ಜೀರ್ಣಿಸಿ ಜೀವ ಜೀರ್ಣಿಸಿ ಜೀವಕೋಶವನ್ನು ಏನು ಮಾಡ್ತದೆ ಅಂದರೆ ಕ್ಲೀನ್ ಮಾಡ್ತದೆ, ಅಂದರೆ ಸ್ವಚ್ಛ ಮಾಡ್ತದೆ ಇದು. ಬ್ಯಾಕ್ಟೀರಿಯಾ, ಆಹಾರದ ಕಣ ಕಣಗಳಂತಹ ಪರಕೀಯ ವಸ್ತುಗಳು ಮತ್ತು ವಯಸ್ಸಾದ ಕಣದಂಗಗಳು ಅಂತ್ಯವು ಎಲ್ಲಾಗುತ್ತಪ್ಪ ಅಂದರೆ ಈ ಲೈಸೋಸೋಮ್ನಲ್ಲಿ ಆಗುತ್ತದೆ. ಈ ಲೈಸೋಸೋಮ್ನಲ್ಲಿ ಅಂದರೆ ಪರಕೀಯ ವಸ್ತುಗಳು ಅಂದರೆ ಬೇಡವಾದಂತಹ ವಸ್ತುಗಳು ಜೀವಕೋಶಕ್ಕೆ ಬಂದು ಅದೇ ರೀತಿ ವಯಸ್ಸಾದಂತಹ ಕಣದಂಗಗಳು ಅಂತ್ಯಗೊಳ್ಳೋಕ್ಕೆ ಅಂದರೆ ಸಾಯಲು ಕಾರಣವಾಗೋಕ್ಕೆ ಒಂದು ಕಣದಂಗ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಯಾವುದು ಅಂದರೆ ಇದು ಲೈಸೋಸೋಮ್. ಜೀವಕೋಶವು ತೀವ್ರವಾಗಿ ಹಾನಿಗೊಳಗಾದ ಸಂದರ್ಭದಲ್ಲಿ ರೈಸೋಸೋಮ್ಗಳು ಒಡೆದು ಹೋಗಿ ಕಿಣ್ವಗಳು ತಮ್ಮದೇ ಕೋಶವನ್ನು ಜೀರ್ಣಿಸುತ್ತದೆ. ಅಂದರೆ ಯಾವುದೇ ಒಂದು ಹಾನಿ ಆಗಿರ್ತದೆ, ಗಾಯ ಏನಾರು ಆಗ ಆದಂಥ ಸಂದರ್ಭದಲ್ಲಿ ಈ ಲೈಸೋಸೋಮ್ ಏನು ಮಾಡ್ತದೆ ಅಂದರೆ ಒಡೆದು ಹೋಗ್ತದೆ. ಒಡೆದು ಹೋಗಿ ತನ್ನದೇ ಆದಂತಹ ಕೋಶವನ್ನು ಏನು ಮಾಡ್ತದೆ ಅಂದರೆ ಹೊಸದಾಗಿ ಜೀರ್ಣಿಸಿಕೊಳ್ಳುತ್ತದೆ. ಆದ್ದರಿಂದ ಲೈಸೋಸೋಮ್ಗಳನ್ನು ಏನಂತ ಕರೀತಾರೆ ಅಂತ ಕೇಳಿದ್ರೆ ಆತ್ಮಹತ್ಯೆಯ ಸಂಚಿ ಅಂತ ಕರೀತಾರೆ. ಆಗಲೇ ಹೇಳಿದ್ದೀನಿ ಇದು ಆತ್ಮಹತ್ಯೆ ಸಂಚಿ ಅಂತ. ಅಂದರೆ ಇಲ್ಲಿ ಏನು ಹಾನಿಗೊಳಗಾದಂಥ ಸಂದರ್ಭದಲ್ಲಿ ಕಿಣ್ವಗಳು ಮತ್ತು ಜೀವಕೋಶಗಳು ನಾಶ ಆಯ್ತವೆ. ನಾಶ ಆದಾಗ ತನ್ನನೇ ತಾನೇ ಇದು ಆತ್ಮಹತ್ಯೆ ಮಾಡ್ಕೋತದೆ. ಆತ್ಮಹತ್ಯೆ ಆತ್ಮಹತ್ಯೆ ಮಾಡಿಕೊಂಡು ಹೊಸ ಜೀವಕೋಶವನ್ನು ಏನು ಮಾಡ್ತದೆ ಅಂದರೆ ಸೃಷ್ಟಿ ಮಾಡ್ತದೆ. ಹಾಗಾಗಿ ಈ ಲೈಸೋಸೋಮನ್ನು ಆತ್ಮಹತ್ಯೆ ಸಂಚಿ ಅಂತ ಕರೀತಾರೆ.
ಈ ಇಲ್ಲಿರುವಂತಹ ಕಿಣ್ವಗಳು ಎಲ್ಲಪ್ಪ ಉತ್ಪಾದನೆ ಆಗುತ್ತೆ ಅಂತ ಏನಾರ ಕೇಳಿದ್ರೆ ಒರಟು ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ರೆಟಿಕ್ಯುಲಮ್ನಲ್ಲಿ ಕಂಡುಬರ್ತದೆ. ಈ ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮಲ್ಲಿ ಎರಡು ವಿಧ ಇರ್ತದೆ. ಒಂದು ಒರಟು ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮು, ಇನ್ನೊಂದು ಯಾವುದು ಅಂದರೆ ನಯ ಅಥವಾ ಮೃದು ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಈಗ ಇದು ಎಲ್ಲಿ ಉತ್ಪಾದನೆ ಆಗುತ್ತೆ ಅಂತ ಕೇಳಿದ್ರೆ ಎಂಟೋ ಒರಟು ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಈ ಲೈಸೋಸೋಮ್ ಈ ಲೈಸೋಸೋಮ್ ಏನಾಗುತ್ತದೆ, ಉತ್ಪತ್ತಿ ಆಗುತ್ತದೆ. ಈ ಕಣದಂಗ ಸಸ್ಯ ಜೀವಕೋಶದಲ್ಲಿ ಕಂಡುಬರೋದಿಲ್ಲ, ಆಲ್ರೆಡಿ ಹೇಳಿದ್ದೀವಿ ಇದು. ಈ ಕಣದಂಗವು ಅನುಪಯುಕ್ತ, ನಿಷ್ಕ್ರಿಯ, ಸತ್ತ, ವಯಸ್ಸಾದ ಸೂಕ್ಷ್ಮಾಣು ಜೀವಿಗಳನ್ನು ನಾಶ ಮಾಡುತ್ತದೆ. ಆದ್ದರಿಂದ ಇದನ್ನು ಆತ್ಮಹತ್ಯೆ ಸಂಚಿ ಎಂದು ಕರೀತಾರೆ. ಇದನ್ನು ಹೇಳಿದೆ ನಾನು ಆಲ್ರೆಡಿ. ಕೆಲವು ಪ್ರಾಣಿ ಜೀವಕೋಶಗಳು ಒಂದು ನೋಡಿ, ಪ್ರಾಣಿ ಜೀವಕೋಶಗಳಲ್ಲಿ ಮಾತ್ರ ಕಂಡುಬರೋದು ಇದು, ಸಸ್ಯ ಜೀವಕೋಶದಲ್ಲಿ ಇದು ಕಂಡುಬರುವುದಿಲ್ಲ. ಇದು ಯಾವುದೋ ಲೈಸೋಸೋಮು ಪ್ರಾಣಿ ಜೀವಕೋಶದಲ್ಲಿ ಮಾತ್ರ ಕಂಡುಬರುತ್ತದೆ. ಹಾಗೆ ಇದು ಪ್ರೋಟೋಜೋವದಲ್ಲೂ ಸಹ ಈ ಕಣದಂಗ ಹೆಚ್ಚಾಗಿ ಕಂಡುಬರುತ್ತದೆ. ಆಗಲೇ ಹೇಳ್ದು ಈ ಲೈಸೋಸೋಮ್ನಲ್ಲಿ ಕಂಡುಬರುವಂತಹ ಒಂದು ಕಿಣ್ವ ಯಾವುದು ಅಂತ ಕೇಳಿದ್ರೆ ಹೈಡ್ರೋಲೈಟಿಕ್ ಎನ್ಸೈಮ್ ಅಂದರೆ ಕಿಣ್ವ ಇಲ್ಲಿ ಕಂಡುಬರುತ್ತದೆ. ಈ ಅತಿ ಹೆಚ್ಚಾಗಿ ಲೈಸೋಸೋಮ್ಗಳು ಯಾವ ರಕ್ತ ಕಣದಲ್ಲಿ ಕಂಡುಬರುತ್ತದೆ ಅಂತ ಏನೋ ಕೇಳಿದ್ರೆ ಬಿಳಿ ರಕ್ತ ಜೀವಕೋಶಗಳಲ್ಲಿ ಹೆಚ್ಚಾಗಿ ಈ ರೈಬೋಸೋಮ್ ಕಣದಂಗಗಳು ಕಂಡುಬರುತ್ತವೆ. ಅಂದರೆ ಬಿಳಿ ರಕ್ತ ಜೀವಕೋಶಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುವಂತಹ ಕಣದಂಗ ಯಾವುದು ಅಂದರೆ ಈ ಲೈಸೋಸೋಮ್ಗಳು. ಇಷ್ಟು ನಿಮಗೆ ಲೈಸೋಸೋಮ್ ಬಗ್ಗೆ ಅಧ್ಯಯನ. ಮುಂದಿನ ತರಗತಿಯಲ್ಲಿ ಪ್ಲಾಸ್ಟಿಡ್ಗಳ ಬಗ್ಗೆ ಅಧ್ಯಯನ ಮಾಡೋಣ.